ಫುಲ್ ಗ್ಯಾಸ್ ಆಗೈತೆ ಮೋಸ್ಟ್ಲಿ ಹೊಟ್ಟೆಲಿ.
ಕಾಪಾಡ್ರಲೋ, ಕಾಪಾಡ್ರು.
ಬ್ರಾ, ಅವಾಗ ಚಾಕು ತಗೊಂಬನ್ನಿ.
ಏನಂದೆ?
ಚಾಕ್ಲೇಟ್ ತಗೊಂಬನ್ನಿ ಅಂದೆ, ಚಾಕ್ಲೇಟ್ ಚಾಕ್ಲೇಟ್.
ಚಾಕು ಅಂತ ಏನೋ ಕೇಳಿಸ್ತಲ್ಲ.
ಏ ಚಾಕ್ಲೇಟ್ ಲೇ, ಚಾಕ್ಲೇಟ್. ಮಲ್ಕೊ ನೀನ್ ಆರಾಮಾಗಿ.
ಮಕ್ಕಳ ಏನಾರು ಮಾಡ್ತೀರಾ ನಂಗೆ?
ಬ್ರಾ, ಹಿಡ್ಕೊಳ್ಳಿರಿ, ಚಾಕು ತಂದ್ಬಿಡ್ತೀನಿ. ಇವತ್ತು ಆಪರೇಷನ್ ಮಾಡೇ ಮನೆಗೆ ಹೋಗೋದು.
ಅಯ್ಯೋ, ನಮ್ಮ ಅಮ್ಮ ಅಪ್ಪ ಬಂದ್ರ ಅಂತ ಇಲ್ಲೇ ಇರು, ಚಿಕನ್ ತರ್ತೀನಿ ಅಂತ ಹೇಳ್ಬಿಟ್ಟು ಕೂರ್ಸ್ಬಿಟ್ಟು ಹೋಗಿದ್ದಾರೆ. ನೋಡಿದ್ರೆ ಇಷ್ಟೊತ್ತಾಯ್ತು, ಇನ್ನೂ ಬಂದೇ ಇಲ್ಲ. ಎಷ್ಟೊತ್ತಾಗುತ್ತೋ ಏನೋ. ಇಲ್ಲ ಸುಳ್ಳೇಳು ಹೋಗಿರ್ಬೇಕು, ಚಿಕನ್ ತರ್ತಾರ ಇಲ್ವಾ ಅಂತ ನೋಡ್. ಓ ಬಡ್ಡೆತದೆ, ಸ್ಕೂಲ್ಗೆ ಹೋಗೋದ್ಬಿಟ್ಟು ಆಡಕ್ ಬಂದಿದ್ಯಾ? ತಗೋ ನಡಿ, ಫಸ್ಟು ನಡಿ, ಸ್ಕೂಲ್ ನಡಿ ನೀನು ನಡಿ. ನಾನೇ ಹೇಳ್ಕೊಂಡು ಹೋಗ್ಬಿಟ್ಟು ನೀನ್ ಮಿಸ್ಸಿಗೆ ಫೋನ್ ಮಾಡ್ಬಿಟ್ಟು ಸ್ಕೂಲಲ್ಲಿ ಬಿಟ್ಬಿಟ್ಟು ಬರ್ತೀನಿ ನಡಿ. ಜಾಸ್ತಿ ಆಯ್ತು ನಿಂದು.
ನನಗಂತೂ ಶತ್ರುಗಳಿಲ್ಲ, ನನಗ್ ಶತ್ರುನೇ ಇಲ್ಲ. ನಾನು ಶತ್ರು ನನಗಿಂತ ಹೆಚ್ಚಾಗಿರ್ಬೇಕು, ಇಲ್ಲ ನಾನು ಸರ್ಸಾಮಾನವಾಗಿರ್ಬೇಕು, ಎರಡೂ ಇಲ್ಲ.
ನೀನ್ ನನ್ ಜೀವ ಮಚ್ಚ, ನಿನ್ಗೋಸ್ಕರ ನಾನ್ ಏನ್ ಬೇಕಾದ್ರೂ ಮಾಡ್ತೀನಿ. ನೀನ್ ಬರೀ ಹೇಳಷ್ಟೇ, ಏನ್ ಬೇಕು ಹೇಳು. ಬೆಳ್ಳಗಾಗ್ ನೋಡೋಣ.
ನಿನ್ನ ಸಮೇತ ಸುಟ್ಟ ಹಾಕ್ಬಿಡೋಣ ಅಂತ ಸಿಟ್ಟು ಬರ್ತೈತೆ.
ಮಕ್ಕಳು ಪಕ್ಕದರೆ ಮಕ್ಳುಗಳು ಹೊಡೆದ್ಬಿಟ್ರು ನಂಗೆ. ಏನ್ ಹೇಳ್ತಿದ್ದ ಬಾ ಒಂದ್ ಕೈ ನೋಡೇ ಬಿಡೋಣ. ಈ ನನ್ನ ಮಕ್ಳಿಗೆ ಬರೀ ಇದೇ ಆಗೋಯ್ತು. ಬಂದ ಮತ್ತೆ ಕಿರಿಕ್ ಮಾಡಿದ್ದೀನಿ ಮಕ್ಳಿಗೆ ಇವತ್ತು ಬಿಡ್ಬಾರ್ದು, ಬನ್ನಿ ಹೊಡೆದ ಸಾಯಿಸ್ಬಿಡೋಣ ಎಲ್ಲ ಅವನು. ಯಾವನೋ ನಮ್ಮ ಹುಡುಗರನ್ನ ಕೇಟ್ಟಿದೆ ಇದು. ನೀನು ಬಂದಿದ್ದು ಏಯ್ ಹೌದೇ ಯಾವ್ದು? ಇವತ್ತು ಬೇರೆ ಭಾನುವಾರ. ಈ ನನ್ ಮಗ ಏನ್ ಮಾಡ್ತೇನೆ? ಟಿವಿನ ಭಾನುವಾರ ಬಂದ್ರೆ ಸಾಕು ಟಿವಿ ನೋಡ್ಕೊಂಡ್ ಕೂತ್ ಬಿಡ್ತಾರೆ. ಅದೆಲ್ಲ ಇರ್ಲಿ, ನನ್ ಮಗ ಎಷ್ಟು ದುಡ್ಡು ಇಟ್ಟಿದ್ದಾನೆ? 50 ರೂಪಾಯಿ, 1 ರೂಪಾಯಿನೂ ಇಲ್ಲ. ವಾರ ಇಡೀ ಕೆಲ್ಸಕ್ಕೆ ಹೋದ್ರು ಸಂಬಳನೂ ಕೊಡೋದಿಲ್ಲ. ಈ ನನ್ ಮಕ್ಳು ನಂಬ್ಕೊಂಡಿದ್ರಾಗಲ್ಲ. ನಾನೇ ಗಾಡಿ ತಗೊಂಡೋಗಿ ಒಂದ್ ಐಸ್ ಕ್ರೀಮ್ ಆದ್ರೂ ತರ್ತೀನಿ. ಐಸ್ ಕ್ರೀಮ್ ಏನೋ ತಂದೆ, 50 ರೂಪಾಯಿ ಎಲ್ಲಿ ಅಂತ ಕೇಳಿದ್ರೆ ನಾ ಸತ್ತೆ. ಬೇಗ ಬೇಗ ಮೇಲೆ ಹೋಗಿ ತಿಂತೀನಿ, ಯಾರಿಗ್ ಗೊತ್ತಾಗ್ಬಾರ್ದು. ಅದು ಸರಿ, ಗೊತ್ತಾದ್ರೆ ಏನ್ ಕಿತ್ಕೋತಾರೆ? ಕರೆಕ್ಟ್ ಸಂಬಳನೂ ಕೊಡೋದಿಲ್ಲ. ಆಹಾ, ಒಳ್ಳೆ ಟೇಸ್ಟ್ ಇದೆ ಚಾಕೋಬರು. ಅವನೇನಾದ್ರು ಜಾಸ್ತಿ ಮಾತಾಡಿದ್ರೆ ಈ ಕಡ್ಡಿ ತಗೊಂಡೋಗಿ ಅವ್ನ ತೀಕಕ್ಕೆನೆ ಚುಟ್ಬಿಡ್ತೀನಿ. ಏ ಹುಲಿ ಬಾರೋ, ಇಡೀ ಊರಿಗೆ ನಾವ್ ಯಾರು ಅಂತ ತೋರ್ಸುವ ಟೈಮ್ ಬಂದಿದೆ. ಚಲೋ. ಇಷ್ಟು ದಿನ ಊರವರೆಲ್ಲ ನಾನು ಮೆಂಟ್ಲಿ ಮೆಂಟ್ಲಿ ಅಂತ ಹೇಳ್ತಿದ್ರು, ಈಗ ತೋರಿಸ್ತೀನಿ ತಡಿ ಅವರಿಗೆ. ಹುಲಿ, ನಿನ್ನ ಈ ಪುಕಿ ಸ್ಪೀಡ್ ಸಾಲಲ್ಲ, ನುಗ್ಗು. ಹಂಗೆ ಹಂಗೆ ನಮ್ ಗಾಡಿ ಪವರ್ ಇಡೀ ಊರಿಗೆ ಗೊತ್ತು. ಏಯ್ ಸ್ವಲ್ಪ ರೈಟ್ ತಗೊಳ್ಳೋ, ಏ ರೈಟ್ ತಗೊಳ್ಳೋ, ಸ್ಟೇರಿಂಗ್ ಬರುತ್ತಿದ್ದಿಲ್ಲ. ಅಯ್ಯೋ ಲೌಡೆ ಬಾಲ್.
ಮಹಾಪ್ರಭು ಬನ್ನಿ, ಉಗ್ರ ಹೋರಾಟ ಮಾಡೋಣ. ನಾನು ಕನ್ನಡ ಅಭಿಮಾನಿ.
ಇದ್ಯಾವ್ದು ಬೇವರ್ಸಿ ಆನೆ ಇದು? ಯಾಕೋ ಯಾವಾಗ್ಲೂ ಮುಂದೆ ಬಂದ್ ಸಾಯ್ತೀಯ?
ಏನ್ ಮಾತಾಡ್ತಿದ್ಯಾ? ಉಗ್ರ ಹೋರಾಟ ಮಾಡಕ್ ಬಂದಿರೋದು.
ಮತ್ತೆ ಯಾಕೆ ಬೀಳಿಸ್ತೀಯ ನನ್ನ?
ಓ, ನಾನೇ ಮಾಡ್ಲಿ ನೀನ್ ಬಿದ್ರೆ?
ಆಟೋ ಸೈಲೆನ್ಸರ್ ತಂದು ತಿಕ್ಕಿಡ್ಕೋ.
ಬನ್ನಿ ಹೋರಾಟ ಮಾಡೋಣ. ಯಾಕೆ ಕೊಡ್ತಿದ್ದೀರಾ?
ಎಕಡೆ ಹೊರಟಿಯಾ?
ಅಣ್ಣ, ಜಾಲಹಳ್ಳಿ ಕ್ರಾಸಿಗೆ ಅಣ್ಣ.
ಹಾ, ಹಂಗೆ ಸ್ವಲ್ಪ ಗೊರಗುಂಟೆ ಪಾಳ್ಯ ಸಿಗ್ನಲ್ ಅಲ್ಲಿ ಹಾಕ್ತೀಯಾ?
ಅಣ್ಣ, ನಿಮ್ ಸ್ಲಿಮ್ ಬಾಡಿ ಗಾಡಿಲಿ ಜಾಗ ಇಲ್ಲ ಅಣ್ಣ.
ಅಲ್ಲೇ ಎಲ್ಲ ಅಡ್ಜಸ್ಟ್ ಮಾಡ್ಕೊಳಪ್ಪ.
ಅಣ್ಣ, ಫಿಟ್ ಆಗಲ್ಲ ಅಣ್ಣ.
ಏ, ನಾ ಫಿಟ್ ಆಗ್ತೀನಿ ಕಣಲೆ, ನಾನು ಸ್ಲಿಮ್ ಅಂಡ್ ಟ್ರಿಮ್ ಆಗಿದ್ದೀನಿ.
ಆ ಭಯಂಕರ
ಅಪ್ಪಾಜಿ, ನೀನ್ ಈ ತರ ಬಾಡಿ ಶೇಮಿಂಗ್ ಎಲ್ಲ ಮಾಡಬಾರ್ದು ನೀನು. ಒಳಗ್ ಬರ್ತೀನಿ, ನಾ ಗೋರ್ಗುಂಟೆ ಪಾಳ್ಯ ಸಿಗ್ನಲ್ ಅಲ್ಲಿ ತಾಕು. ನಮ್ಮ ಮಾವ ಕಾಯ್ತವನಲ್ಲಿ.
ಅಣ್ಣ, ಒಂದೇ ಮಾತಣ್ಣ, ಆಗಲ್ಲ ಕಣಣ್ಣ.
ಮರ್ಯಾದೆ ಕೊಟ್ರೆ ನಿಮಗೆಲ್ಲ ಇಷ್ಟ ಆಗಲ್ಲ, ಸೊಂಡ್ಲು ತುರುಕ್ತೀನಿ ತಡಿ.
ನನ್ನನ್ನ ಏರಿಯಾದಲ್ಲಿ ಎಲ್ಲ ಘಟಾನುಘಟಿ ಗಜ ಅಂತಾರೆ. ಇಂಥ ಗಜನ್ ಮನ್ಸೇ ಹೊಡೆದೋಗ್ಬಿಟ್ಲು ನನ್ ಗಜಗೌರಿ. ಲೇ ಗಜಗೌರಿ.
ನನ್ನೊಂದಿರ ಕವಿತೆ ಹೇಳೋಣ ಅಂದ್ರೆ ಇಲ್ಲಿ ಯಾರೂ ಇಲ್ಲ, ಮಳೆ ಬರೇ ಬುಸೋ ಅಂತ ಐತೆ. ಥು.
ನಾನ್ ನಿನ್ ಕೆಟ್ಟ ಮಾತು ಬೈತೀನಿ ನೋಡಿ, ನಿನ್ ಸಣ್ಣ ಮಗ ಅಂತ ಸುಮ್ಮನೆ ಇದೀನಿ ನಾನು.
ನಾನು ಇನ್ನು ಪಾಪು ಅಲ್ಲ, ನನ್ಗೆ ಅಲ್ಲೇ 38 ವರ್ಷ.
38 ವರ್ಷ?
ಹ್ಮ್.
ತಾಯಿನ ಏನಪ್ಪ ಈ ಕತೆ? ನನಗ್ ಹತ್ರ ಬಂದೈತೆ ತಿಕ್ಲು.